Hi, hello, welcome to my channel. ಇವತ್ತು ನಾವು ಒಂದು ಇನ್ಸ್ಟೆಂಟ್ ಸ್ವೀಟ್ ಲೈಮ್ ಚಟ್ನಿ, ಅದು ವಿದಿನ್ 5 ಮಿನಿಟ್ಸ್, ಅದು ಮನೆಯೊಳಗ ಅವೈಲೇಬಲ್ ಇರುವಂತ ಇಂಗ್ರೀಡಿಯೆಂಟ್ಸ್ ತಗೊಂಡು ಹೆಂಗ್ ಮಾಡೋದು ಅಂತ ನೋಡೋಣ. ಆಮೇಲೆ ಇದನ್ನ ನಾವು ಪೂರಿ, ಚಪಾತಿ, ಆಮೇಲೆ ಬಿಸಿ ಅನ್ನದೊಳಗೆ ತುಪ್ಪ ಹಾಕೊಂಡು, ಆಮೇಲೆ ಮೊಸರನ್ನದೊಳಗ, ಇದೆಲ್ಲದ್ರ ಜೊತೆನೂ ಭಾರಿ ಸೂಪರ್ ಕಾಂಬಿನೇಷನ್. ಆಮೇಲೆ ನಿಮ್ಗೆ ಟೇಸ್ಟ್ ಅಂತೂ ನೀವು ಮರಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮಮ್ಮ ಇದನ್ನ ಯಾವಾಗ್ಲೂ ನಾವು ಸಣ್ಣವರಿದ್ದಾಗ ಮಾಡಿಕೊಡ್ತಿದ್ರು, ನಾವೆಲ್ಲದ್ರ ಜೊತೆ ಇದನ್ನ ಹಾಕೊಂಡ್ ತಿಂತಿದ್ವಿ. ಸೊ ಅದನ್ನ ಹೆಂಗ್ ಮಾಡೋಣ ಅಂತ ತಿಳ್ಕೊಂಡ್ ನೋಡೋಣ ಅಂತ ಬರ್ರಿ ನನ್ ಜೊತೆ. 5 ಮಿನಿಟ್ಸ್ ಒಳಗ ಆಗ್ತದ, ಮತ್ ಇಷ್ಟ ಇಂಗ್ರೀಡಿಯೆಂಟ್ಸ್ಲೇ ಆಗ್ತದ.
ಇಷ್ಟು ಸಾಕು?
ಹಾ, ಇಷ್ಟ.
ಓಕೆ
ಸೊ ನೋಡೋಣ ಏನೇನಂತ. ಮೊದ್ಲು ಖಾರ ಪುಡಿ, ಮೇಲೆ ನಿಂಬೆ ಹಣ್ಣಿಂದ ರಸ, ಮತ್ತ ಬೆಳ್ಳುಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು, ಸಾಸ್ವಿ, ಬೆಲ್ಲ, ಇಂಗು ಮತ್ತೆ ಎಣ್ಣೆ.
ಓಕೆ, ಅದು ಬೆಲ್ಲ ಹೆದರ್ಟ್ಕೊಂಡಿಲ್ಲ ನೀನು?
ಹಾ, ಬೆಲ್ಲ ಸ್ವಲ್ಪ
ಹೆದರ್ಟ್ಕೊಂಡು, ಯಾಕಂದ್ರೆ ಅವು ಕರಗಲಿ ಅಂತ ಹೇಳಿ.
ಕರಗ್ಲಿ ಅಂತ ಹೇಳಿ. ಸೊ ಇದು ಎಣ್ಣೆ ಕಾದ್ಮೇಲೆ ಸಾಸ್ವಿ, ಆಮೇಲೆ ಇದು ಬೆಳ್ಳುಳ್ಳಿ, ಆಮೇಲೆ ಇಷ್ಟು ಇಂಗು. ಸೊ ಇದು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ್ಮೇಲೆ ಬಂದ್ ಮಾಡ್ಕೊಂಡ್ ಬಿಡೋದು. ಸೊ ಇದು ತಣ್ಣಗಾದ್ಮೇಲೆ ಈ ಬೌಲ್ದೊಳಗೆ ಎಣ್ಣೆ ಟ್ರಾನ್ಸ್ಫರ್ ಮಾಡ್ಕೊಂಡೇನಿ. ಇದ್ರೊಳಗ ನಿಂಬೆಹಣ್ಣು ಹಾಕ್ತೀನಿ.
ಎಷ್ಟು ಲಿಂಬೆಹಣ್ಣು ಅದ?
ಇದು ಒಂದು 4 ನಿಂಬೆ ಹಣ್ಣಿದೆ.
4 ಲಿಂಬೆಹಣ್ಣು ಸಾಕು ಅದಕ್ಕೆ.
ಅಂದ್ರ ನಿಮಗೆ ಹೆಚ್ಚಿಗೆ ಬೇಕಂದ್ರೆ ಇವೆಲ್ಲ ಮತ್ತೆ ಕ್ವಾಂಟಿಟಿ ಮತ್ತೆ ಹೆಚ್ಚಿಗೆ ಮಾಡ್ಕೋಬೇಕು.
ಹಾಂ, ಸೇಮ್ ಭಾಳ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಲ್ಲ ನಾವು.
ಹಾ, ಮಾಡ್ಕೋಬೇಕು. ಒಂದು 3 ಸ್ಪೂನ್ ಬೆಲ್ಲ ಹಾಕಿದ್ಮೇಲೆ ಇದು ನೋಡ್ರಿ ಕರ್ಗ್ಯದೀಗ. ಇದಕ್ಕೆ ನಾವು ಎಷ್ಟಾಗ್ತದಷ್ಟು ಖಾರ ಪುಡಿ ಹಾಕೊಳ್ಳೋಣ. ಒಂದು ಸ್ವಲ್ಪ ಲಿಕ್ವಿಡ್ ಫಾರ್ಮ್ ಇರ್ಬೇಕಿದು, ಭಾಳ ಗಟ್ಟಿ ಇಡಂಗಿಲ್ಲ.
ಫುಲ್ ಕರಗಬೇಕಂತ ಫುಲ್ ಕುಡ್ಕೋಬೇಕದು.
ಕುಡ್ಕೋಬೇಕು.
ಖಾರ ಪುಡಿ ಎಷ್ಟು ಒಂದು 3-4 ಸ್ಪೂನ್ ಹಾಕೋಬೇಕಂದ್ರೆ
ಒಂದು 5-6 ಸ್ಪೂನ್ ಹಾಕೊಂಡಿದ್ದೆ ನಾನು.
5-6 ಸ್ಪೂನ್ಸ್ ಬೇಕಾಕತ್ತ ಅದಕ್ಕೆ. ಮತ್ತು ಅವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೇಕಷ್ಟೆ.
ಜಾಸ್ತಿ ಬೇಕಂದ್ರೆ ಜಾಸ್ತಿ. ನಿಮಗೆ ಇದು ಲಿಕ್ವಿಡ್ ಬೇಡ ಅಂದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು. ಈಗ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳೋದು.
ಸೊ ನೋಡ್ರಿ, ಇದು instant sweet lime chutney ready ಆಯ್ತು. ಸೊ ನಂದಿದು instant sweet lime chutney ready ಆಯ್ತು. ಇದನ್ನ ನೀವು ಚಪಾತಿ, ಪುರಿ, ಇಲ್ಲ ಅಂತಂದ್ರ ಮೊಸರನ್ನ, ಇಲ್ಲ ಅಂದ್ರ ಬಿಸಿ ಅನ್ನದೊಳಗೆ ತುಪ್ಪ ಹಾಕೊಂಡ್ ತಿಂದ್ರಂತೂ ಸೂಪರ್ ಕಾಂಬಿನೇಷನ್. ನಂಗಂತೂ ಈಗ ಹೋಗಿ ತಿನ್ನುವಂಗ ಆಗ್ಲಿಕತ್ತದ. ಸೊ ನೀವು ಇದನ್ನ ಮಾಡ್ಕೊಂಡ್ ತಿನ್ರಿ, ಟೇಸ್ಟ್ ಹೆಂಗಿತ್ತು ಅಂತ ನಂಗೆ ಹೇಳ್ರಿ, ಕಮೆಂಟ್ದಾಗ ಮೆನ್ಷನ್ ಮಾಡ್ರಿ. ಆಮೇಲೆ ಇನ್ನೂವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. Thank you.